ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತಿ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿವಪಾರ್ವತಿಯರ ವಿವಾಹಕ್ಕೆ ಸಕಲ ಸಿದ್ಧತೆಗಳು ನಡೆದಿರುವಾಗ ವರನ ದಿಬ್ಬಣವು ಹಿಮವಂತನ ಮನೆಗೆ ಕೈಲಾಸ ಪರ್ವತದಿಂದ ಹಿಮವಂತನ ಮನೆಯತ್ತ ಬರುತ್ತಿದೆ. ವರನ ದಿಬ್ಬಣವು ಬರುತ್ತಿರುವುದನ್ನು ತಿಳಿದಂತಹ ಮೇನಾದೇವಿಯು, ಅಂದರೆ ಪಾರ್ವತೀ ದೇವಿಯ ತಾಯಿಯಾದಂತಹ ಮೇನಾದೇವಿಯು, ತಾನು ಶಿವನನ್ನು ಕಾಣಬೇಕೆಂಬ ಉತ್ಸಾಹದಿಂದ ನಾರದರೊಡನೆ ಬಂದು ನಿಲ್ಲುತ್ತಾಳೆ. ಅದನ್ನು ಅದನ್ನು ತಿಳಿದಂತಹ ಶಿವನು ಉದ್ದೇಶಪೂರ್ವಕವಾಗಿ ದಿಬ್ಬಣದಲ್ಲಿ ಮುಂದಾಗಿ ಬ್ರಹ್ಮ ವಿಶ್ ಮಹೇಶ್ ಬ್ರಹ್ಮ ವಿಷ್ಣು ಮುಂತಾದ ಮೊದಲಾದ ದೇವತೆಗಳನ್ನು ಮುಂದೆ ಕಳಿಸುತ್ತಾನೆ. ಅವರೆಲ್ಲರನ್ನೂ ಅವರ ವೈಭವವನ್ನು ಕಂಡಂತಹ ಮೇನಾದೇವಿಯು ತನ್ನ ಪುತ್ರಿಯಾದ ಗಿರಿಜೆಯ ಪತಿಯಾಗಲಿರುವ ಶಿವನು ಇವರೆಲ್ಲರಿಗಿಂತ ವೈಭವಶಾಲಿಯಾಗಿರುವನೆಂದು ಭಾವಿಸಿ ಗರ್ವದಿಂದ ಉಬ್ಬಿರುವಾಗ ಶಿವನು ಉದ್ದೇಶಪೂರ್ವಕವಾಗಿ ತನ್ನ ಅಮಂಗಳ ರೂಪವನ್ನು ತಾಳುತ್ತಾನೆ. ನಾರದನು ಮೊದಲು ಶಿವನ ಗಣಗಳನ್ನು ನೋಡುವಂತೆ ಮೇನಾದೇವಿಗೆ ಸೂಚಿಸಿದಾಗ ಆ ಗಣಗಳಲ್ಲಿದ್ದ ವಿರೂಪತೆ, ಅವುಗಳ ಅಕರಾಳ ವಿಕರಾಳತನ, ಅಂತಿಮವಾಗಿ ಶಿವನ ಸ್ವರೂಪವನ್ನು ಕಂಡಂತಹ ಮೇನಾದೇವಿಯು ಬೆಚ್ಚಿಬಿದ್ದು ಏನೇ ಆದರೂ ತನ್ನ ಪುತ್ರಿಯಾದ ಪಾರ್ವತಿಯನ್ನು ಶಿವನಿಗೆ ಮಾತ್ರ ಕೊಡುವುದಿಲ್ಲವೆಂದು ಹಠ ಹಿಡಿಯುತ್ತಾಳೆ. ಎಲ್ಲ ದೇವಾನುದೇವತೆಗಳು ಆಕೆಗೆ ಸಮಜಾಯಿಸಿದರೂ ಆಕೆ ಕೇಳುವುದಿಲ್ಲ. ಅಂತಿಮವಾಗಿ ವಿಷ್ಣುವೇ ಶಿವನ ನಿಜವಾದ ಸ್ವರೂಪವನ್ನು ಹೇಳಿದಾಗ ಶಿವನ ಅಕರಾಳ ವಿಕರಾಳ ಬಾಹ್ಯ ರೂಪವನ್ನಷ್ಟೇ ಮೇನೆಯು ಬಣ್ಣಿಸುತ್ತಾಳೆಯೇ ಹೊರತು ನಿಜವಾದ ಶಿವನ ಸ್ವರೂಪವನ್ನು ತಿಳಿಯಲಾಗುವುದಿಲ್ಲ. ಆಗಲೂ ಶಿವನ ಸುಂದರ ಸ್ವರೂಪವನ್ನು ನೋಡಿಯೇ ತಾನು ಮಗಳನ್ನು ಕೊಡುವುದಾಗಿ ಹಠ ಹಿಡಿಯುತ್ತಾಳೆ. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಇದೇ ಸಮಯದಲ್ಲಿ ಭಗವಾನ್ ವಿಷ್ಣುವಿನಿಂದ ಪ್ರೇರಿತನಾದ ನೀನು ಶೀಘ್ರವಾಗಿ ಭಗವಾನ್ ಶಂಕರನನ್ನು ಅನುಕೂಲವಾಗಿಸಲು ಅವನ ಬಳಿಗೆ ಹೋದೆ. ಅಲ್ಲಿಗೆ ಹೋಗಿ ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸುವ ಇಚ್ಛೆಯಿಂದ ನಾನಾ ವಿಧದ ಸ್ತೋತ್ರಗಳಿಂದ ನೀನು ರುದ್ರನನ್ನು ಸಂತುಷ್ಟಗೊಳಿಸಿದೆ. ನಿನ್ನ ಮಾತನ್ನು ಕೇಳಿ ಶಂಭುವು ಸಂತೋಷದಿಂದ ಅದ್ಭುತ, ಉತ್ತಮ ಹಾಗೂ ದಿವ್ಯ ರೂಪವನ್ನು ಧರಿಸಿದನು. ಹೀಗೆ ಮಾಡಿ ಅವನು ತನ್ನ ದಯಾಳು ಸ್ವಭಾವದ ಪರಿಚಯವನ್ನು ಮಾಡಿಕೊಟ್ಟನು. ಮುನಿಯೇ, ಭಗವಾನ್ ಶಂಭುವಿನ ಆ ಸ್ವರೂಪವು ಕಾಮದೇವನಿಗಿಂತಲೂ ಹೆಚ್ಚು ಸುಂದರ ಹಾಗೂ ಲಾವಣ್ಯದ ಪರಮಾಶ್ರಯವಾಗಿತ್ತು. ಅವನ ದರ್ಶನ ಮಾಡಿ ನೀನು ಅತ್ಯಂತ ಪ್ರಸನ್ನನಾದೆ ಹಾಗೂ ಎಲ್ಲರೊಂದಿಗೆ ಇದ್ದ ಮೇನಾಳ ಬಳಿಗೆ ಹೋದೆ. ಅಲ್ಲಿಗೆ ಹೋಗಿ ನೀನು ಹೇಳಿದೆ, ವಿಶಾಲ ನೇತ್ರಗಳುಳ್ಳ ಮೇನಾದೇವಿಯೇ, ಭಗವಾನ್ ಶಿವನ ಆ ಸರ್ವೋತ್ತಮ ರೂಪವನ್ನು ದರ್ಶನ ಮಾಡು. ಈ ರೂಪವನ್ನು ಪ್ರಕಟಿಸಿ ಆ ಕರುಣಾಮಯ ಶಿವನು ನಿನ್ನ ಮೇಲೆ ದೊಡ್ಡ ಕೃಪೆಯನ್ನು ಮಾಡಿರುವನು. ನಿನ್ನ ಮಾತನ್ನು ಕೇಳಿದ ಶೈಲರಾಜನ ಪತ್ನಿ ಮೇನಾಳು ಆಶ್ಚರ್ಯಚಕಿತಳಾದಳು. ಆಕೆಯು ಶಿವನ ಆ ಪರಮಾನಂದದಾಯಕ ರೂಪವನ್ನು ದರ್ಶಿಸಿದಳು. ಅದು ಕೋಟಿ ಸೂರ್ಯರಂತೆ ತೇಜಸ್ವಿಯು, ಸರ್ವಾಂಗ ಸುಂದರವು, ವಿಚಿತ್ರ ವಸ್ತ್ರಧಾರಿಯು, ನಾನಾ ವಿಧದ ಆಭೂಷಣಗಳಿಂದ ವಿಭೂಷಿತವೂ ಆಗಿತ್ತು. ಅವನು ಅತ್ಯಂತ ಪ್ರಸನ್ನನು, ಸುಂದರ ಹಾಸ್ಯದಿಂದ ಸುಶೋಭಿತನು, ಲಲಿತ ಲಾವಣ್ಯದಿಂದ ಲಸಿತನು, ಮನೋಹರನು, ಗೌರವರ್ಣನು, ಪ್ರಕಾಶಮಾನನು, ಚಂದ್ರಲೇಖೆಯಿಂದ ಅಲಂಕೃತನೂ ಆಗಿದ್ದನು. ವಿಷ್ಣುವೇ ಮೊದಲಾದ ಸಮಸ್ತ ದೇವತೆಗಳು ಬಹಳ ಪ್ರೇಮದಿಂದ ಭಗವಾನ್ ಶಿವನ ಸೇವೆಯನ್ನು ಮಾಡುತ್ತಿದ್ದರು. ಸೂರ್ಯನು ಛತ್ರವನ್ನು ಹಿಡಿದಿದ್ದನು. ಚಂದ್ರನು ಮಸ್ತಕದಲ್ಲಿ ಮುಕುಟವನ ಮುಕುಟನಾಗಿ ಅವನ ಶೋಭೆಯನ್ನು ಹೆಚ್ಚಿಸುತ್ತಿದ್ದನು. ಇದೆಲ್ಲ ಸಾಧನೆಗಳಿಂದ ಭಗವಾನ್ ಶಂಕರನು ಸರ್ವಥಾ ರಮಣೀಯನಾಗಿ ಕಂಡುಬರುತ್ತಿದ್ದನು. ಅವನ ವಾಹನವು ಅನೇಕ ರೀತಿಯ ಆಭೂಷಣಗಳಿಂದ ಅಲಂಕೃತವಾಗಿತ್ತು. ಅದರ ಮಹಾಶೋಭೆಯು ಅವರ್ಣನೀಯವಾಗಿತ್ತು. ಗಂಗಾ ಯಮುನೆಯರು ಭಗವಾನ್ ಶಿವನಿಗೆ ಸುಂದರ ಚಾಮರಗಳನ್ನು ಬೀಸುತ್ತಿದ್ದರು. ಅಷ್ಟ ಸಿದ್ಧಿಗಳು ಅವನ ಮುಂದೆ ಕುಣಿಯುತ್ತಿದ್ದರು. ಆ ಸಮಯದಲ್ಲಿ ನಾನು, ಭಗವಾನ್ ವಿಷ್ಣು ಹಾಗೂ ಇಂದ್ರಾದಿ ದೇವತೆಗಳು ತಮ್ಮ ತಮ್ಮ ವೇಷಗಳನ್ನು ಚೆನ್ನಾಗಿ ಅಲಂಕರಿಸಿಕೊಂಡು ಪರ್ವತವಾಸಿ ಭಗವಾನ್ ಶಿವನೊಂದಿಗೆ ನಡೆಯುತ್ತಿದ್ದೆವು. ನಾನಾ ರೂಪಧಾರಿ ಶಿವನ ಗಣಗಳು ತುಂಬಾ ಅಲಂಕೃತರಾಗಿ ಅತ್ಯಂತ ಆನಂದಿತರಾಗಿ ಶಿವನ ಮುಂದೆ ಮುಂದೆ ನಡೆಯುತ್ತಿದ್ದರು. ಸಿದ್ಧರು, ಉಪದೇವತೆಗಳು, ಸಮಸ್ತ ಮುನಿಗಳು ಹಾಗೂ ಇತರ ಎಲ್ಲ ಜನರು ಮಹತ್ ಸುಖವನ್ನು ಅನುಭವಿಸುತ್ತಾ ಅತ್ಯಂತ ಪ್ರಸನ್ನತೆಯಿಂದ ಶಿವನ ಜೊತೆಗೆ ಪ್ರಯಾಣಿಸುತ್ತಿದ್ದರು. ಈ ಪ್ರಕಾರವಾಗಿ ದೇವತೆಗಳೇ ಆದಿ ಎಲ್ಲ ಜನರು ವಿವಾಹವನ್ನು ನೋಡುವುದಕ್ಕಾಗಿ ಉತ್ಕಂಠಿತರಾಗಿ ಬಹಳವಾಗಿ ಅಲಂಕರಿಸಿಕೊಂಡು ತಮ್ಮ ಪತ್ನಿಯರೊಂದಿಗೆ ಪರಬ್ರಹ್ಮ ಶಿವನ ಕೀರ್ತಿಯನ್ನು ಕೊಂಡಾಡುತ್ತಾ ಹೋಗುತ್ತಿದ್ದರು. ವಿಶ್ವಾವಸು ಮೊದಲಾದ ಗಂಧರ್ವರು ಅಪ್ಸರೆಯರೊಂದಿಗೆ ಶಂಕರನ ಉತ್ತಮ ಯಶೋಗಾನವನ್ನು ಮಾಡುತ್ತಾ ಅವನ ಮುಂದೆ ಮುಂದೆ ನಡೆಯುತ್ತಿದ್ದರು. ಮುನಿಶ್ರೇಷ್ಠನೇ, ಮಹೇಶ್ವರನು ಶೈಲರಾಜನ ದ್ವಾರಕ್ಕೆ ಆಗಮಿಸುವಾಗ ಹೀಗೆ ಅಲ್ಲಿ ನಾನಾ ವಿಧದ ಉತ್ಸವಗಳು ನಡೆಯುತ್ತಿದ್ದವು. ಮುನೀಶ್ವರನೇ, ಆ ಸಮಯದಲ್ಲಿ ಪರಮಾತ್ಮ ಶಿವನ ಶೋಭೆಯನ್ನು ವಿಶೇಷ ರೂಪದಿಂದ ವರ್ಣಿಸಲು ಯಾರು ಸಮರ್ಥರಿರಬಲ್ಲರು? ಅಂತಹ ವಿಲಕ್ಷಣ ರೂಪದಲ್ಲಿ ಶಿವನನ್ನು ನೋಡಿ ಮೇನಾಳು ಕ್ಷಣಕಾಲ ಚಿತ್ರದಂತೆ ನಿಂತು ಬಿಟ್ಟಳು. ಮತ್ತೆ ಬಹಳ ಸಂತೋಷದಿಂದ, ಮಹೇಶ್ವರನೇ, ನನ್ನ ಪುತ್ರಿಯು ಧನ್ಯಳು. ಅವಳು ಮಾಡಿದ ತಪ್ ಭಾರಿ ತಪಸ್ಸಿನ ಪ್ರಭಾವದಿಂದ ನೀನು ಇಂದು ನನ್ನ ಮನೆಗೆ ಆಗಮಿಸಿರುವೆ. ಮೊದಲು ನಾನು ಶಿವನಾದ ನಿನ್ನನ್ನು ನಿಂದಿಸಿದ್ದೆ. ಓ ಶಿವೆಯ ಪತಿಯಾದ ಶಿವನೇ, ನೀನು ಅದನ್ನು ಕ್ಷಮಿಸಿ ಈಗ ಪ್ರಸನ್ನನಾಗು ಎಂದು ಪ್ರಾರ್ಥಿಸಿಕೊಂಡಳು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೆ, ಈ ಪ್ರಕಾರ ನುಡಿದು ಚಂದ್ರಮೌಳಿ ಶಿವನನ್ನು ಸ್ತುತಿಸುತ್ತಾ ಶೈಲಪ್ರಿಯೆ ಮೇನಾಳು ಅವನಿಗೆ ಕೈಜೋಡಿಸಿ ನಮಸ್ಕಾರ ಮಾಡಿ ಲಜ್ಜಿತಳಾದಳು. ಇಷ್ಟರಲ್ಲಿ ಅನೇಕ ಪುರವಾಸಿನಿ ಸ್ತ್ರೀಯರು ಭಗವಾನ್ ಶಿವನ ದರ್ಶನದ ಅಭಿಲಾಷೆಯಿಂದ ತಮ್ಮ ಅನೇಕ ಕೆಲಸಗಳನ್ನು ಬಿಟ್ಟು ಅಲ್ಲಿಗೆ ಬಂದರು. ಮನೆಯಲ್ಲಿ ಹೇಗಿದ್ದರೋ ಹಾಗೆಯೇ ಅಸ್ತವ್ಯಸ್ತರಾಗಿಯೇ ಓಡುತ್ತಾ ಬಂದಿದ್ದರು. ಭಗವಾನ್ ಶಂಕರನ ಆ ಮನೋಹರ ರೂಪವನ್ನು ನೋಡಿ ಅವರೆಲ್ಲರೂ ಮೋಹಿತರಾದರು. ಶಿವನ ದರ್ಶನದಿಂದ ಹರ್ಷಗೊಂಡು ಪ್ರೇಮಪೂರ್ಣ ಹೃದಯವುಳ್ಳ ಆ ನಾರಿಯರು ಮಹೇಶ್ವರನ ಆ ಮೂರ್ತಿಯನ್ನು ತಮ್ಮ ಮನೋಮಂದಿರದಲ್ಲಿ ಇರಿಸಿಕೊಂಡು ಹೀಗೆ ಮಾತನಾಡಿಕೊಂಡರು. ಪುರವಾಸಿಗಳು ಹೇಳುತ್ತಾರೆ, ಆಹಾ, ಹಿಮವಂತನ ನಗರದಲ್ಲಿ ವಾಸಿಸುವ ಜನರ ಕಣ್ಣುಗಳು ಎಂದು ಸಫಲವಾದವು. ಯಾರು ಯಾರು ಈ ದಿವ್ಯ ರೂಪವನ್ನು ದರ್ಶಿಸಿರುವರೋ ಅವರ ಜನ್ಮವು ನಿಶ್ಚಯವಾಗಿಯೂ ಸಫಲವಾಯಿತು. ಸಂಪೂರ್ಣ ಪಾಪಗಳನ್ನು ನಾಶ ಮಾಡುವ ಸಾಕ್ಷಾತ್ ಶಿವನ ದರ್ಶನ ಮಾಡಿದವರ ಎಲ್ಲ ಕ್ರಿಯೆಗಳು ಸಫಲವಾದವು. ಶಿವನಿಗಾಗಿ ಪಾರ್ವತಿಯು ಮಾಡಿದ ತಪಸ್ಸಿನಿಂದ ಆಕೆಯ ಎಲ್ಲ ಮನೋರಥಗಳೆಲ್ಲವೂ ಸಿದ್ಧಿಸಿ ಸಿದ್ಧವಾದವು. ಶಿವನನ್ನು ಪತಿಯಾಗಿ ಪಡೆದ ಈ ಶಿವೆಯು ಧನ್ಯಳು, ಕೃತಕೃತ್ಯಳು. ವಿಧಾತನು ಶಿವೆ ಮತ್ತು ಶಿವ ಇವರ ಯುಗಲ ಜೋಡಿಯನ್ನು ಜೊತೆ ಸೇರಿಸದಿದ್ದರೆ ಆಕೆಯ ಪರಿಶ್ರಮವೆಲ್ಲ ನಿಷ್ಫಲವಾಗಿ ಹೋಗುತ್ತಿತ್ತು. ಇಂತಹ ಉತ್ತಮ ಜೋಡಿಯನ್ನು ಜೊತೆ ಸೇರಿಸಿ ಬ್ರಹ್ಮದೇವರು ಒಳ್ಳೆಯ ಕೆಲಸವನ್ನು ಮಾಡಿರುವರು. ಇದರಿಂದ ಎಲ್ಲರ ಎಲ್ಲ ಕಾರ್ಯಗಳು ಸಾರ್ಥಕವಾದವು. ತಪಸ್ಸಿಲ್ಲದೆ ಮನುಷ್ಯನಿಗೆ ಶಂಭುವಿನ ದರ್ಶನವು ದುರ್ಲಭವಾಗಿದೆ. ಭಗವಾನ್ ಶಂಕರನ ದರ್ಶನ ಮಾತ್ರದಿಂದಲೇ ಎಲ್ಲ ಜನರು ಕೃತಾರ್ಥರಾದರು. ಸರ್ವೇಶ್ವರ ಗಿರಿಜಾಪತಿ ಶಂಕರನ ದರ್ಶನ ಮಾಡಿದ ಶ್ರೇಷ್ಠ ಪುರುಷರು ಹಾಗೂ ನಾವೆಲ್ಲ ಸ್ತ್ರೀಯರು ಧನ್ಯರೇ ಆಗಿದ್ದೇವೆ. ಬ್ರಹ್ಮದೇವರು ಹೇಳಿದರು, ನಾರದನೆ, ಹೀಗೆ ಹೇಳಿ ಆ ಸ್ತ್ರೀಯರು ಚಂದನ ಅಕ್ಷತೆಗಳಿಂದ ಶಿವನನ್ನು ಪೂಜಿಸಿ ಅತೀವ ಆದರದಿಂದ ಅವನ ಮೇಲೆ ಅರಳಿನ ಮಳೆ ಸುರಿಸಿದರು. ಅವರೆಲ್ಲ ಸ್ತ್ರೀಯರು ಮೇನಾಳ ಜೊತೆಗೆ ಉತ್ಸುಕರಾಗಿ ನಿಂತುಕೊಂಡು ಮೇನಾಳ ಮತ್ತು ಗಿರಿರಾಜನ ಭೂರಿ ಭಾಗ್ಯವನ್ನು ಕೊಂಡಾಡುತ್ತಾ ಇದ್ದರು. ಮುನಿಯೇ, ಸ್ತ್ರೀಯರ ಅಂತಹ ಶುಭ ಮಾತುಗಳನ್ನು ಕೇಳಿ ವಿಷ್ಣುವೇ ಆದಿ ಎಲ್ಲ ದೇವತೆಗಳೊಂದಿಗೆ ಭಗವಾನ್ ಶಿವನಿಗೆ ಬಹಳ ಹರ್ಷವಾಯಿತು. ಈ ರೀತಿಯಾಗಿ ಮೊದಲು ಮುನಿದುಕೊಂಡಿದ್ದ ಮೇನಾದೇವಿಯು ತಾನು ಶಿವನ ಸುಂದರ ರೂಪವನ್ನು ಕಂಡೊಡನೆಯೇ ತನ್ನ ಪುತ್ರಿಯಾದ ಗಿರಿಜೆಗೆ ಶಿವನೇ ಯೋಗ್ಯನಾದ ಪತಿ ಎಂದು ಸ್ವೀಕರಿಸುತ್ತಾಳೆ. ಸಾಮಾನ್ಯವಾಗಿ ಎಲ್ಲರೂ ಹೋಗುವಂತೆ ಬಾಹ್ಯ ರೂಪಿಗೆ ಆಕೆ ಮರುಳಾಗುತ್ತಾಳೆ. ಅಷ್ಟೇ ಅಲ್ಲ, ಆ ಹಿಮಾಲಯ ಪುರದ ಎಲ್ಲ ನಿವಾಸಿಗಳು ಕೂಡ ಶಿವನ ಮನಮೋಹಕ ರೂಪವನ್ನು ಕಂಡು ಮರುಳಾಗುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.